ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ ಸರ್.
ಸರ್, ಇದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಬಿಟ್ಟಿದ್ರಲ್ಲ?
ಹಾಂ ಸರ್, ಅದು 2016 ಮಾಡಲ್ ಸರ್ ಅದು.
16 ಮಾಡಲ?
16 ಮಾಡಲು.
ಓನರ್ ಎಷ್ಟಾಗಿದಾರಲ್ಲ?
ಸರ್, ಫಸ್ಟ್ನೇ ಓನರ್ ನಾನೇ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರೀಡಿಂಗ್?
ಸರ್, 1.10 ಓಡಿದೆ.
ಒಂದು 10 ಐತೆ.
ಹ್ಞೂ.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಸರ್, ಲೋನ್ ಇತ್ತು, ಕ್ಲಿಯರ್ ಆಗಿದೆ.
ಲೋನ್ ಇತ್ತು, ಕ್ಲಿಯರ್ ಮಾಡಿದ್ದೀರಾ?
ಕ್ಲಿಯರ್ ಮಾಡಿ.
ಯಾವುದು ವೇರಿಯಂಟು ಸ್ವಿಫ್ಟಲ್ಲಿ?
ಸರ್, ಇದು ZA plus, button start. Silver colour.
Silver.
ಹಾಂ.
ಪೆಟ್ರೋಲ್ ಅಲ್ಲ ಗಾಡಿ?
Diesel sir.
Diesel ಗಾಡಿನಾ?
ಹೌದೌದು.
20+ ಬರುತ್ತಲ್ಲ ಮೈಲೇಜ್ ಇದು?
ಸರ್, ಒಂದು 23 ಬರುತ್ತೆ.
23 ಕೊಡ್ತಾ ಐತೆ.
ಹ್ಞೂ.
ಗಾಡಿ ಫೀಚರ್ಸು ಒಳಗಡೆ?
ಸರ್, ಲೆದರ್ ಸೀಟ್ಸ್ ಇದೆ, ಮ್ಯೂಸಿಕ್ ಸಿಸ್ಟಮ್ಸ್ ಇದೆ. ಆಮೇಲೆ ಪವರ್ ಸ್ಟೇರಿಂಗು, ಪವರ್ ವಿಂಡೋಸು. ಕಂಪನಿಯಿಂದ ಏನು ಬಂದಿದೆ ಅದೆಲ್ಲ ಇದೆ ಸರ್.
ಅದೇ power steering, power window system, AC, back wiper, defogger ಎಲ್ಲ ಬರುತ್ತೆ.
ಹಾಂ, ಹೌದು. ಮ್ಯಾಗ್ ವೀಲು ಎಲ್ಲ
ಮ್ಯಾಗ್ ವೀಲ್ಸ್, ವೀಲ್ ಕ್ಯಾಪ್ ಇದೆ? ಮ್ಯಾಗ್ ವೀಲ್ಸ್ ಬರುತ್ತಾ?
ಮ್ಯಾಗ್ ವೀಲು ಇದೆ.
ಮ್ಯಾಗ್ ವೀಲ್ ಇದೆಯಾ?
ಹ್ಞೂ.
ಡೆಂಟು ಸ್ಕ್ರಾಚಸ್ಸು ಹತ್ರ ಏನಿಲ್ಲ?
ಏನಿಲ್ಲ ಸರ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಸರ್, ಲೋನ್ ಇತ್ತು, ಕ್ಲಿಯರ್ ಮಾಡಿದ್ದೀವಿ.
ಕ್ಲಿಯರ್ ಮಾಡಿದ್ರೆ?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ, ಸ್ಟಾಕ್ ಎಲ್ಲ ಐತೆ?
ಏನಿಲ್ಲ ಸರ್, ಅದು ಏನು ಕಂಪನಿಯಿಂದ ಏನು ಬಂದಿತ್ತು, ಕಂಪನಿಯಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ವಿ, ಅದೆಲ್ಲ ಹಂಗೆ ಇದೆ.
ಹ್ಞೂ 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 ಇಂಜಿನ್ ಚೆನ್ನಾಗಿದೆ ಗಾಡಿದು?
ಚೆನ್ನಾಗಿದೆ ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್, ಇದು ಬೆಂಗಳೂರು ಡಿಸ್ಟಿಕ್ಕು, ಹೊಸಕೋಟೆ ಟೌನು.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ನಾನು 6.5 ಹೇಳ್ತಾ ಇದ್ದೆ, 6.15ಗೆ ಆಗುತ್ತೆ ಫೈನಲ್.
6.5 ಹೇಳ್ತಿದ್ರೆ 6.15ಗೆ ಆಗುತ್ತೆ.
ಹಾಂ, ಹೌದು, 6.15ಗೆ ಆಗುತ್ತೆ.
ಹ್ಞೂ, ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಸರಿ ಸರ್, ಆಯಿತು.
Okay okay, thank you.
ಹ್ಞೂ, ಸರಿ ಸರ್, thank you.